ಇದು ಬಸವ ಕಲ್ಯಾಣ ಗವಿ.
ಏ, ಇದು ಇದ್ರಾಗ ಅದ ಅಂತೀನಿ.
ಗವಿ ಒಳಗ ಎಂಟ್ರಿ ಆಗಾಕತ್ತವೆ.
ಇದು ಮಣ್ಣಾಗ ಗವಿ. ಮಣ್ಣಾಗ ಇನ್ನ ಒಳಗ್
ಇದು ಎಕ್ಸಿಟ್ ಅದ, ಅಲ್ಲಿ ಕಾಣೋದು ಎಕ್ಸಿಟ್.
ಹಾ.
ಏ ಇಲ್ಲಿ ಹೋದ್ರು ಒಳಗ ಒಳಗೆ ಹೋಗಂಗದಮ್ಮ, ಬರವತ್ತದ ಬರ್ರಿ.
ಹ್ಞೂ, ಬರ್ರಿ.
ಏ ಲೈಟ್ ಗೀಟ್ ಅದ ಬರ್ರಿ ಅಮ್ಮ, ಲೈಟ್ ಅದ ಎಲ್ಲ ಅದಾವ.
ಲೈಟ್ ಹಾಕ್ಯಾರ. ವಾ.
ತಣ್ಣಗೈತಪ್ಪ, ಮಸ್ತ್.
ಅಣ್ಣ ಹೋದ.
ದಾಸೋಹ ನೀಲಾಂಬಿಕೆ ಮೂರ್ತಿ ಇಲ್ಲಿಗೆ. ಏ ಮಸ್ತ್ ಅದ ಮಾಮ್,
ಅಯ್ಯೋ, ಎಷ್ಟು ತಿರ್ಗಾಡ್ರಿ ಗೊತ್ತಾಗಲ್ಲ.
ಮಸ್ತ್ ನೋಡ್. ಬರ್ರಿ ಬರ್ರಿ ಬರ್ರಿ.
ಮೇನ್ ಪಾಯಿಂಟ್ ಇಲ್ಲ ಇವು.
ಅಬ್ಬ ಅಬ್ಬ ಇಲ್ಲಿ ಒಳಗೆ ಒಂದು ದಾರಿ ಅದ್ಗ.
ಮಣ್ಣಾಗ ಹಿಂಗ್ ಕೆತ್ತೋತ.
ಏ ಮಾವ ಬರ್ರಿ ಬರ್ರಿ.
ಎಷ್ಟು ದಿನ ಕಿತ್ತಾರ ನಾನು.
ಪೀಠಾಧಿಪತಿ ಅಲ್ಲಮ ಮಹಾಪ್ರಭು. ಓ ಏನೇ ಮಾಡಿಬಿಟ್ಟಿನ ಗಾಡಿ.
ಯಾಕಡ್ರ.
ಹಾ ಈ ಕಡೆ ಬರ್ರಿ, ಈ ಕಡೆ ಈ ಕಡೆ.
ಹಾ, ಎಲ್ಲಿ ತಕ್ಕ ಅದನ ಇದು ಹಿಂಗೆ?
ಏ ಬರ್ರಿ, ಹಿಂಗೆ ಹೋಗ ಬರ್ರಿ,
ಅವ ಇಲ್ಲಿ ಏನೋ ಅದ.
ಬರ್ರಿ, ಹಂಗೆ ಹೋಗ್ಬೇಕು. ಏ ಇಲ್ಲಿ ಬಸವಣ್ಣ ಅದಾನ, ಇಲ್ಲಿ ವಿಶ್ವಗುರು ಬಸವಣ್ಣ.
ಆ, ಎಷ್ಟು ದೊಡ್ಡ ಅದನ ಇದು?
ಎಂಥ ಗವಿ ನೋಡ್ರಿ ಇದು.
ಆ?
ಗವಿ ಅಂದ್ರೆ ಗವಿ, ಎಷ್ಟು ತಣ್ಣಗದಪ್ಪ.
ಇದು ಎಷ್ಟು ದೊಡ್ಡ ಅದ ಇನ್ನ? ಆಮಲ ಇನ್ನ ಎಲ್ಲಿ ತಕ್ಕ ಅದನ ಹಿಂಗೆ?
ಆ ಎಲ್ಲಿತನ ಅದನಪ್ಪ ಗವಿ. ಬಸವ ಕಲ್ಯಾಣ ಬಸವಣ್ಣ,
ಇನ್ನ ಎಲ್ಲಿ ತಕ್ಕ ದಾರಿ ನೋಡು. ಆ?
ಜೈ ಹಿಂದ್.
ಎಷ್ಟು ದಾರಿ ನೋಡು. ಕಳ್ಕೊಳಕ್ ಒಳಗೆ ಇಲ್ಲೇ ಇದೆ.
ಏ ಇದು ಎಕ್ಸಿಟ್, ಇದು ಇದು ಎಕ್ಸಿಟ್.
ಬಂದ
ಇದು ಚಿನ್ನಯ ಜ್ಞಾನಿ ಚನ್ನಬಸವಣ್ಣ ಅಂತ ನೋಡಪ್ಪ.
ಅಕ್ಕಮದೇವಿ ಇಲ್ಲಿ.
ಅವಾಗ ಇವಾಗ ಪರ್ಕನೆ ಅದ ಚನ್ನಬಸವಣ್ಣಗ, ವಿಶ್ವಗುರು ಬಸವಣ್ಣಗ.
ಹ್ಮ್.
ಹ್ಮ್.
ಹ್ಮ್ ಇದು ಜಗನ್ಮಾತಾ ಅಕ್ಕ ಮಹಾದೇವಿ.
ಅಕ್ಕಮದೇವಿ ಪಾಯ.
ಹ್ಮ್
ಭಾರಿ ಕಿತ್ತಾರ ನೋಡಿ ಇವ್ರು. ಆ, ಯಾವ ಕಾಲದಾಗ ಕಿತ್ತಾರ ನೀವು?
ಶಿವ ಶಿವ ಶಿವ.
ಈ ಕಡೆ ಮತ್ತೆ ಮುಂದೆ ಹೋಗೋಣ ಹಂಗ.
ಪತಿ ಎಂದು ಭಾವಿಸಿ
ಮತ್ತೆ ಇನ್ನ ಎಲ್ಲಿ
ಅಬ್ಬಬ್ಬಬ್ಬ ಇಲ್ಲಿ ನೋಡ್ಗ, ವೀರಗಣಚಾರಿ ಮಡಿವಾಳ ಮಾಚಿದೇವ,
ಪ್ರಭುದೇವರು.
ಇನ್ನ ಹಿಂಗೆ ಎಷ್ಟು ಆಮ.
ಮಡಿವಾಳ ಮಾಚಿದೇವ. ಈ ಕಡೆ ಯಾರು? ಓ ಬಸವಯೋಗಿ ಶ್ರೀ ಸಿದ್ದರಾಮೇಶ್ವರ.
ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಸರ್. ಸೊನ್ನಲಾಪುರ್.
ಮತ್ತಾರು?
ಈ ಕಡೆ ಅದಾವ.
ಮಡಿವಾಳ ಮಾಚಿದೇವ ಸಿದ್ದರಾಮೇಶ್ವರ.
ಸಿದ್ದರಾಮೇಶ್ವರ. ಹಾ.
ಹ್ಮ್ ಹಂಗೆ ಬಂದ್ವಿ ಬಂದ್ವಿ ಬಂದ್ವಿ. ಏ, ಇದು ಇಲ್ಲಿ ಯಾರ ಇಡ್ಬೇಕಂತ ಮಾಡ್ಯಾರ, ಇನ್ನ ಇಟ್ಟಿಲ್ಲ.
ಇರ್ತಾರೆ.
ಹ್ಞೂ ಹಿಂಗೆ ಬಂದ್ರೆ ಇದು ಎಕ್ಸಿಟ್ ನೋಡಪ್ಪ, ಹೊರಗೆ ಹೊರಗೆ ಬಂದ್ಬಿಡ್ದು ಹಿಂಗೆ. ಹಿಂಗೆ ಬಂದು ನೀ ಎಕ್ಸಿಟ್ ಎಕ್ಸಿಟ್ ಇದು ಹೊರಗೆ ಮಾಮ.
ಏ, ಇನ್ನ ಅದ ದೇವ್ರುಗಳು. ಕೋಲ್ಡ್ ಐತಪ್ಪ ನನ್ನ ಮೈ.
ಅವಾ
ಈಗ ಹೊರಗೆ ಬಂದ್ರೆ ಬಿಸಿಲು ಹತ್ತದಪ್ಪ ಯಪ್ಪ.
ಇಲ್ಲೇ ಅವರಮ್ಮ.
ಕಿವಿ ಎಷ್ಟ್ ನೋಡು.
ಎಕ್ಸಿಟ್.